ನಮಸ್ಕಾರ ಓದುಗರೆ, ಇದು Books Bhandara ಯುಟ್ಯೂಬ್ ಚಾನೆಲ್. ನಿಮಗೆ ಮತ್ತೊಂದು ಪುಸ್ತಕ ಪರಿಚಯಕ್ಕೆ ಸ್ವಾಗತ.
ನಾವಿವತ್ತು ಡಾಕ್ಟರ್ ಶಿವರಾಮ್ ಕಾರಂತರ ಒಂದು ತುಂಬಾ ಪ್ರಮುಖ ಕೃತಿ ಬೆಟ್ಟದ ಜೀವ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂದ್ಕೊಂಡಿದೀವಿ.
ಹ್ಮ್.
ನಮ್ ಹತ್ರ ಈ ಪುಸ್ತಕದ ಕೆಲವು ಭಾಗಗಳು, ಆಮೇಲೆ ಇದರ ವಿಮರ್ಶೆಗಳು, ಮತ್ತೆ ಇದರ ಮೇಲೆ ಬಂದಿರೋ ಸಿನಿಮಾದ ವಿವರಗಳು ಇವೆ.
ಹೌದು.
ಇದರ ಉದ್ದೇಶ ಏನಪ್ಪಾ ಅಂದ್ರೆ ಈ ಕೃತಿಯ ಸಾರ ಏನು, ಅದರ ಮಹತ್ವ, ಮತ್ತೆ ಅದು ಓದುಗರ ಮೇಲೆ ಯಾವ ರೀತಿ ಪ್ರಭಾವ ಬೀರಿದೆ ಅಂತ ತಿಳ್ಕೊಳ್ಳೋದು. ಸರಿ, ಶುರು ಮಾಡೋಣವಾ?
ಖಂಡಿತ ಖಂಡಿತ. ಬೆಟ್ಟದ ಜೀವ ಆ, ಇದು ಬಂದಿದ್ದು ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ.
ಹೌದು.
ಬರೆದವರು ಕಾರಂತರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಗೊತ್ತೇ ಇದೆ. ಬಹುಮುಖ ಪ್ರತಿಭೆಯವರತು.
ಹ್ಮ್
ಇದು ಏನೋ ಕೇವಲ ಒಂದು ಕಥೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಇದು ಮಲೆನಾಡಿನ ಜೀವನ ದರ್ಶನ ಅಂದ್ರೆ ತಪ್ಪಾಗಲ್ಲ. ಪಶ್ಚಿಮ ಘಟ್ಟಗಳ ಆ ಪ್ರದೇಶ ಇದೆಯಲ್ಲ.
ಹೌದು ಹೌದು. ನಮ್ಮ ಮೂಲಗಳ ಪ್ರಕಾರನೂ ಇದರ ಕಥೆ ನಡೆಯೋದೇ ಆ ಮಲೆನಾಡಿನ ಸುತ್ತಮುತ್ತ, ಅಲ್ಲಿನ ಪ್ರಕೃತಿ, ಜನರ ನಡುವೆ.
ಹ್ಮ್
ವಿಮರ್ಶೆಗಳೆಲ್ಲ ಹೇಳೋದೇನಂದ್ರೆ ಕಾರಂತರ ಶೈಲಿ ಇದೆಯಲ್ಲ, ಅದು ತುಂಬಾ ಸರಳ, ನೇರವಾಗಿದೆ ಅಂತ.
ಹ್ಮ್ ಹೌದು.
ಆದ್ರೆ ಆ ಸರಳತೆಯಲ್ಲೇ ಒಂದು ಏನೋ ಆಳವಾದ ಅರ್ಥ ಇದೆ ಅಂತಾರೆ. ಪ್ರಕೃತಿ ವರ್ಣನೆಗಳಂತೂ ಆಹಾ ಅದ್ಭುತವಾಗಿವೆ ಅಂತ ನಮ್ಮ ಆಕರಗಳು ಹೇಳ್ತವೆ.
ಆಮ್, ಈ ಸರಳ ಶೈಲಿ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಅಂದ್ರೆ ವಿಮರ್ಶೆಗಳಲ್ಲಿ ಇದನ್ನ ಹೊಗಳಿದ್ದಾರೆ ನಿಜ.
ಹ್ಮ್
ಆದರೆ ಕೆಲವು ಕಡೆ ಸ್ವಲ್ಪ ನಿರೂಪಣೆ ನಿಧಾನ ಅನ್ಸುತ್ತೆ ಅಂತನೂ ಹೇಳೋರಿದ್ದಾರೆ.
ಆದ್ರೂ ಅದು ಕೇವಲ ಪ್ರಕೃತಿ ವರ್ಣನೆಗಷ್ಟೇ ಸೀಮಿತವಾಗಿಲ್ಲ.
ಓ ಹೌದಾ?
ನಮ್ಮ ಆಕರಗಳು ಹೇಳೋ ಹಾಗೆ ಇದು ಮನುಷ್ಯತ್ವ, ನಿಷ್ಠೆ, ಆಮೇಲೆ ಬದುಕಿನ ಕೆಲವು ಸೂಕ್ಷ್ಮ ವಿಚಾರಗಳನ್ನ, ತಾತ್ವಿಕತೆಯನ್ನ ಪರಿಶೋಧಿಸುತ್ತೆ.
ಹ್ಮ್ ಉದಾಹರಣೆಗೆ ಆ, ಪ್ರಕೃತಿಯ ಚಕ್ರಗಳು ಹೇಗಿರುತ್ತೆ ಅಂದ್ರೆ ಜೀವನದ ಅನಿಶ್ಚಿತತೆ, ಆಮೇಲೆ ಸರಳತೆಯಲ್ಲೇ ಸೌಂದರ್ಯವನ್ನ ಹೇಗೆ ಕಾಣ್ಬೋದು ಅನ್ನೋ ವಿಚಾರ, ಇದನ್ನೆಲ್ಲ ಕಾದಂಬರಿ ಚೆನ್ನಾಗಿ ಹೇಳುತ್ತೆ ಅಂತ ಒಂದು ವಿಶ್ಲೇಷಣೆ ಹೇಳುತ್ತೆ.
ಉದಾಹರಣೆಗೆ ಓ, ಬಹುಶಃ ಆ ತಾತ್ವಿಕತೆಯೇ ಇರ್ಬೇಕು ಈ ಕೃತಿಯನ್ನ ಶಾಲಾ ಕಾಲೇಜು ಪಠ್ಯಪುಸ್ತಕಗಳಲ್ಲಿ ಸೇರಿಸೋಕೆ ಕಾರಣ ಅಲ್ವಾ?
ಹೌದು, ಇರ್ಬೋದು.
ಅಂದ್ರೆ ಮಲೆನಾಡಿನ ಜನರ ಆ ಪರಂಪರೆ, ಅವರ ಜೀವನದ ಸವಾಲುಗಳು, ಪ್ರಕೃತಿ ಜೊತೆಗಿನ ಅವರ ಆ ಏನ್ ಹೇಳ್ತಾರೆ ಅವಿನಾಭಾವ ಸಂಬಂಧ, ಅದನ್ನೆಲ್ಲ ಇದು ತುಂಬಾನೇ ನೈಜವಾಗಿ ಕಟ್ಟಿಕೊಡುತ್ತೆ ಅನ್ನೋದು ಸ್ಪಷ್ಟ.
ಹ್ಮ್ ಹ್ಮ್ ಖಂಡಿತ. ಆ ಜೀವನ ಚಿತ್ರಣ, ಆ ಮೌಲ್ಯಗಳು ಇವೇ ಕಾರಣ ಇರ್ಬೋದು. ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಸಂಬಂಧ, ಅದೇ ಇಲ್ಲಿ ಮುಖ್ಯವಾದ ಎಳೆ ಅಂತನ್ಸುತ್ತೆ.
ಸರಿ, ಈ ಪುಸ್ತಕದಷ್ಟೇ ಅಥವಾ ಅದಕ್ಕಿಂತ ಹೆಚ್ಚು ಅಲ್ಲದಿದ್ರೂ ಇದರ ಚಲನಚಿತ್ರ ರೂಪಾಂತರ ಕೂಡ ಬಹಳಷ್ಟು ಗಮನ ಸೆಳೆದಿತ್ತು ಅಂತ ನಮ್ಮ ಮೂಲಗಳು ಹೇಳ್ತವೆ.
ಹೌದು ಹೌದು.
ಅದು ನೈನ್ಟೀನ್ ಸೆವೆಂಟಿ ಸೆವೆನ್ರಲ್ಲಿ ಬಂದಿದ್ದು ಅಲ್ವಾ? ಆ ಪತ್ತಭಿರಾಮ್ ರೆಡ್ಡಿ ಅವರ ಡೈರೆಕ್ಷನ್ನಲ್ಲಿ?
ಹೌದು, ಕರೆಕ್ಟ್. ಸುಮಾರು ಎರಡು ಗಂಟೆ ಇರುವ ಚಿತ್ರ. ವಿಮರ್ಶೆಗಳ ಪ್ರಕಾರ ಕಾದಂಬರಿಯ ಆತ್ಮವನ್ನ ಚೆನ್ನಾಗಿ ಹಿಡಿದಿಟ್ಟಿದೆ.
ಹ್ಮ್.
ವಿಶೇಷವಾಗಿ ಹೇಳಬೇಕು ಅಂದ್ರೆ ಆ ಮಲೆನಾಡಿನ ದೃಶ್ಯಗಳು, ಆಮೇಲೆ ಪಾತ್ರಗಳ ನಡುವಿನ ಸೂಕ್ಷ್ಮ ಸಂವಹನಗಳು, ಇದೆಲ್ಲ ತೋರಿಸಿದ ರೀತಿ ತುಂಬಾ ಮೆಚ್ಚುಗೆ ಪಡೆದಿದೆ.
ಓ.
ಕೆಲವು ವಿಶ್ಲೇಷಣೆಗಳು ಏನು ಹೇಳ್ತವೆ ಅಂದ್ರೆ, ಚಿತ್ರದ ನಿರೂಪಣ ಸ್ವಲ್ಪ ನಿಧಾನಗತಿಯಲ್ಲಿದೆ, ಆದರೆ ಅದು ಕಾದಂಬರಿಯ ಲಯಕ್ಕೆ ಹತ್ತಿರವಾಗಿದೆ, ಪ್ರೇಕ್ಷಕರಿಗೆ ಆ ಜೀವನ ಶೈಲಿಯನ್ನ ಅನುಭವಿಸೋಕೆ ಅದು ಸಹಾಯ ಮಾಡುತ್ತೆ ಅಂತ.
ಅಂದ್ರೆ ಪುಸ್ತಕದಲ್ಲಿರೋ ಆ ತಾತ್ವಿಕತೆ, ಆ ಪ್ರಕೃತಿಯ ಅಂಶಗಳನ್ನ ದೃಶ್ಯರೂಪದಲ್ಲಿ ತರೋ ಪ್ರಯತ್ನ ಯಶಸ್ವಿಯಾಗಿದೆ ಅಂತ ಹೇಳ್ಬಹುದು.
ಖಂಡಿತವಾಗಿ. ಅದಕ್ಕೆ ಅಲ್ವಾ ಕನ್ನಡದ ಅತ್ಯುತ್ತಮ ಸಾಹಿತ್ಯ ಆಧಾರಿತ ಚಿತ್ರಗಳಲ್ಲಿ ಇದೂ ಒಂದು ಅಂತ ಪರಿಗಣಿಸ್ತಾರೆ.
ಹೌದು, ಅದರಲ್ಲಿ ಆಶ್ಚರ್ಯ ಏನೂ ಇಲ್ಲ ಬಿಡಿ. ಸರಿ, ಈಗ ಈ ಪುಸ್ತಕ ಯಾರಿಗಾದ್ರೂ ಓದ್ಬೇಕು ಅನ್ಸಿದ್ರೆ ಸಿಗುತ್ತಾ? ಎಲ್ಲಿ ಸಿಗಬಹುದು?
ಓ, ಖಂಡಿತ ಸಿಗುತ್ತೆ. ನಮ್ಮ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿರೋ ದೊಡ್ಡ ಪುಸ್ತಕದಂಗಡಿಗಳು, ಉದಾಹರಣೆಗೆ ಸಪ್ನಾ, ನವಕರ್ನಾಟಕ, ಅಲ್ಲೆಲ್ಲ ಸಿಗುತ್ತೆ.
ಹ್ಮ್.
ಆಮೇಲೆ ಆನ್ಲೈನ್ನಲ್ಲೂ ಲಭ್ಯವಿದೆ. ಅಮೆಜಾನ್, ಫ್ಲಿಪ್ಕಾರ್ಟ್ನಂತಹ ಕಡೆ ಸಿಗುತ್ತೆ. ಈ ಪುಸ್ತಕ ಅಂದ್ರೆ ಇ ಬುಕ್ ರೂಪದಲ್ಲೂ ಸಿಗೋ ಸಾಧ್ಯತೆ ಇದೆ.
ಓ ಗ್ರೇಟ್! ಹಾಗಾದ್ರೆ ಕನ್ನಡ ಸಾಹಿತ್ಯದಲ್ಲಿ ಆಸಕ್ತಿ ಇರೋರಿಗೆಲ್ಲ ಇದು ಸುಲಭವಾಗಿ ಸಿಗುವಂತಿದೆ.
ಹೌದು ಹೌದು. ಒಟ್ನಲ್ಲಿ ಹೇಳೋದಾದ್ರೆ ಬೆಟ್ಟದ ಜೀವ ಕಾದಂಬರಿಯಾಗ್ಲಿ, ಚಲನಚಿತ್ರ ಆಗ್ಲಿ, ಎರಡೂ ಕೂಡ ಮಲೆನಾಡಿನ ಜೀವನ, ಪ್ರಕೃತಿ, ಮಾನವೀಯ ಮೌಲ್ಯಗಳು ಇದನ್ನೆಲ್ಲ ಬಹಳ ಪರಿಣಾಮಕಾರಿಯಾಗಿ ಕಟ್ಕೊಡೋ ಒಂದು ಆ, ಒಂದು ಶಾಶ್ವತ ಕಲಾಕೃತಿ ಅಂತ ನಮ್ಮ ಆಕರಗಳು ದೃಢಪಡಿಸ್ತವೆ.
ಹ್ಮ್ ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಅಥವಾ ನಾವು ಇದರಿಂದ ಏನ್ ತಗೋಬಹುದು?
ಹ್ಮ್.
ಈ ಕೃತಿಯಲ್ಲಿ ನಾವು ನೋಡುವ ಆ ಪ್ರಕೃತಿ ಮತ್ತು ಮನುಷ್ಯರ ನಡುವಿನ ಒಂದು ಸರಳವಾದ ಆದರೆ ಆಳವಾದ ಸಂಬಂಧ ಇದೆಯಲ್ಲ, ಅದು ಇವತ್ತಿನ ನಮ್ಮ ಈ ಫಾಸ್ಟ್ ಜಗತ್ತಿಗೆ, ಈ ಟೆಕ್ನಾಲಜಿ ಯುಗಕ್ಕೆ ಏನಾದ್ರೂ ಹೇಳಕ್ಕೆ ಪ್ರಯತ್ನ ಪಡ್ತಿದ್ಯಾ?
ಹೌದು.
ಬಹುಶಃ ಇದು ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ ಅನ್ಸುತ್ತೆ ಅಲ್ವಾ?
ಖಂಡಿತ, ಬಹಳ ಮುಖ್ಯವಾದ ಪ್ರಶ್ನೆ ಅದು.